ಹೇಗ್ ಕಾಣಿಸ್ತಾ ಇದ್ದೀನಿ ಅಜ್ಜಿ? ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ಇವತ್ತು ನಮ್ಮ ಸ್ಕೂಲಲ್ಲಿ ಇದಿದೆ, ಹುಡುಗರೆಲ್ಲ ಕೃಷ್ಣ ತರ ರೆಡಿ ಆಗಿ ಬರ್ಬೇಕು, ಹುಡುಗಿರೆಲ್ಲ ರಾಧಾ ತರ ರೆಡಿ ಆಗ್ಬೇಕು. ಅಜ್ಜಿ, ಬನ್ನಿ ಹೋಗೋಣ, ನೀವೇ ನನ್ ಜೊತೆ. ಆಮೇಲೆ ಅಜ್ಜಿ, ಇವ್ರು ಇದಾರಲ್ಲ ಗುಂಡ ಮತ್ತೆ ರಾಮು, ಅವರು ಕೃಷ್ಣ ತರ ರೆಡಿ ಆಗಿ ಬರ್ತಾರೆ. ಪಮ್ಮಿ ನನ್ ತರ ರಾಧಾ ತರ ರೆಡಿ ಆಗಿ ಬರ್ತಾಳೆ ಅಜ್ಜಿ. ಅಯ್ಯೋ ನನ್ನ ಗೊಂಬೆ, ಏನ್ ಚೆನ್ನಾಗಿ ಕಂಡಿ, ರಾಧಾ ನಂಗೆ ಕಾಣ್ತಿದ್ದೀನಿ ನೀನು. ಹಾ, ನನ್ನ ದೃಷ್ಟಿನೇ ಆಗುತ್ತೆ. ಲೇ ಗುಲಾಬಿ, ಗುಲಾಬಿ, ಗುಲಾಬಿ ಬಾರೆ, ನನ್ನ ಮೊಮ್ಮಗಳಿಗೆ ಒಂದು ದೃಷ್ಟಿ ತೆಗೆದು ಬಿಡು. ಏನ್ ಮಗಳು, ಭಾರಿ ಚೆನ್ನಾಗಿ ಕಾಣಿಸ್ತಿದ್ಯಲ್ಲ. ಇವತ್ತು ಎಷ್ಟೊತ್ತು ಗಂಟೆ ಐತೆ ಪ್ರೋಗ್ರಾಮು ನಿಮ್ಮ ಸ್ಕೂಲಲ್ಲಿ? ಅಯ್ಯೋ ಗೊತ್ತಿಲ್ಲ ಅಜ್ಜಿ, ಯಾರು ಚೆನ್ನಾಗಿ ರೆಡಿಯಾಗಿ ಬಂದಿರ್ತಾರೆ ಅವ್ರಿಗೆ ಪ್ರೈಸ್ ಕೊಡ್ತಾರಂತೆ, ಹಂಗೆ ಹೇಳಿದ್ದಾರೆ ನಮ್ಮ ಟೀಚರು. ಅದಕ್ಕೇನೆ ಅಷ್ಟು ಚೆನ್ನಾಗಿ ರೆಡಿ ಮಾಡ್ಕೊಟ್ಟಿದ್ದಾರೆ ಅಮ್ಮ. ಹ್ಮ್ ಕಣೆ ಮುದ್ದು, ನಿನ್ಗೆ ಕಣೆ ಬರೋದು ಪ್ರೈಸು. ತುಂಬಾ ಚೆನ್ನಾಗಿ ಕಾಣಿಸ್ತಿದೀಯಾ. ಹೌದಾ ಅಜ್ಜಿ? Thank you ಅಜ್ಜಿ, thank you so much. ಆಮೇಲೆ ಪಮ್ಮಿನೂ ಅಷ್ಟೇ ಚೆನ್ನಾಗಿ ರೆಡಿಯಾಗಿ ಬರ್ತೀನಿ, ಅಮ್ಮನ ಕೈಲಿ ರೆಡಿ ಮಾಡಿಸ್ಕೊಂಡು ಬರ್ತೀನಿ ಅಂತ ಹೇಳಿದ್ಲು. ಅವಳು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರ್ತಾಳೆ ಅಲ್ವಾ ಅಜ್ಜಿ? ಹ್ಞೂ ಮಗಳು, ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತೀರಾ. ಅಲ್ಲ ಕಣೆ, ಏನು ಇಷ್ಟು ಉದ್ದ ಜಡೆ ಬಂದ್ಬಿಟ್ಟಿದೆ? ಅಯ್ಯೋ ಅಜ್ಜಿ, ಇದು ಅಜ್ಜಿ ನಿಮ್ಗೆ ಅದು ಗೊತ್ತಿಲ್ವಾ? ಅಮ್ಮ ಏನೋ ಜಡೆ ಇಟ್ಟಿದ್ರಲ್ಲ ಬೀರಲ್ಲಿ, ಅದನ್ನ ಅಂಟಿಸ್ಕೊಟ್ಟಿದ್ದಾರೆ. ಏನೇ ಮುದ್ದು ಹಿಂಗ್ ಮಾತಾಡ್ತೀಯಾ? ಚೌಲಿ ಹಾಕಿಸ್ಕೊಬಿಟ್ಟು ಅಂಟಿಸ್ಕೊಂಡಿದೀಯಾ ಅಂತೀಯಾ? ಅಯ್ಯೋ ನನ್ನ ಮುದ್ದು ಗೊಂಬೆ, ಇನ್ನೊಂದು ಚೂರು ಉದ್ದ ಜಡೆ ಇದ್ಬಿಟ್ಟಿದ್ರೆ ಆ ಜಡೆಗೆ ಸೇರಿಸಿ ಎಂದಿಡ್ಬೋದಿತ್ತು ಕಣೆ, ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೆ. ಹಾಗಿದ್ರೆ ಅಜ್ಜಿ, ನಾನು ಇವಾಗ ಚೆನ್ನಾಗಿ ಕಾಣಿಸ್ತಾ ಇಲ್ವಾ ಅಜ್ಜಿ? ಯಾರೇ ಮುದ್ದು ನಿನ್ಗೆ ಹೇಳಿದ್ದು ನೀ ಚೆನ್ನಾಗಿಲ್ಲ ಅಂತ? ಅವ್ರಿಗೆ ಸರಿಯಾಗಿ ಕಣ್ ಕಾಣೋದಿಲ್ಲ ಕಣೆ, ನಿನ್ನೆ ಚೆನ್ನಾಗಿಲ್ಲ ಅಂತಾರಲ್ಲ, ಅವ್ರಿಗಂತೂ ಕಣ್ಣೇ ಕಾಣಿಸೋದಿಲ್ಲ. ಓ ಮುದ್ದು, ನನ್ನ ಮುದ್ದು ಕಣೆ ನೀನು, ನನ್ನ ಮುದ್ದು ಬಂಗಾರ. ಅಲ್ಲ ಕಣೆ, ಏನ್ ಚಂದ ಕಾಣ್ತೀಯ ಅಲ್ವಾ ನೀನು? ಎಲ್ಲೋದ್ಲು ಗುಲಾಬಿ? ಗುಲಾಬಿ ಅತ್ತೆ ಬಂದೆ ಇರಿ ಅತ್ತೆ, ಆ ತಿಂಡಿ ಮಾಡ್ತಾ ಇದ್ದೀನಿ, ಆ ಒಗ್ಗರಣೆ ಮಾಡ್ತಾ ಇದ್ದೆ, ಬಂದೆ ತಾಳಿ ಸೀದ್ ಬಿಡುತ್ತೆ ಇಲ್ಲ ಅಂದ್ರೆ. ಇವಳೊಬ್ಳು ಕರೆದ ತಕ್ಷಣ ಬರೋದೇ ಇಲ್ಲ. ಅಜ್ಜಿ, ಅಪ್ಪ ಡ್ಯೂಟಿಗೆ ಹೊರಟ್ಬಿಟ್ರಾ? ನನ್ನ ಅಪ್ಪ ತೋರ್ಸ್ಬೇಕಿತ್ತು ಈ ರೆಡಿ ಆಗಿರೋದಾ. ಎಲ್ಲೋದ್ರು? ಅಯ್ಯೋ ಬರ್ತಾನೆ ಇರೇ ನಿಮ್ಮಪ್ಪ, ಡ್ಯೂಟಿ ಮುಗಿಸ್ಕೊಂಡು ಬರ್ತಾನೆ, ಅವಾಗ ತೋರ್ಸುವಂತೆ. ಹಾ ಸರಿ ಅಜ್ಜಿ. ಅಜ್ಜಿ ಬನ್ನಿ, ನೀವು ಬನ್ನಿ, ನಮ್ಮ ಸ್ಕೂಲ್ಗೆ ಹೋಗೋಣ ಅಜ್ಜಿ, ಬನ್ನಿ ಅಲ್ಲೇ ಹೋಗೋಣ, ನನ್ನ ಜೊತೆ ಇವಾಗ ನೀವು ಬನ್ನಿ. ನಾನೇನ್ ಮಾಡೋದಕ್ಕೆ? ನಿಮ್ಮಮ್ಮ ಬರ್ತಾಳೆ, ಅವಳನ್ನ ಕರ್ಕೊಂಡು ಹೋಗು. ಬೇಡ ಅಜ್ಜಿ, ನೀವು ಬನ್ನಿ, ಮಮ್ಮಿನೂ ಬರ್ಲಿ, ನೀವು ಬನ್ನಿ ಅಜ್ಜಿ. ಅಲ್ಲಿ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿ ಅಲ್ಲಿ ಡೆಕೋರೇಷನ್ ಎಲ್ಲ ಮಾಡಿರ್ತಾರೆ ಅಜ್ಜಿ, ಪ್ಲೀಸ್ ಬನ್ನಿ ಅಜ್ಜಿ. ಅಲ್ಲ ಕಣೆ ಮುದ್ದು, ಯಾಕೆ ಮಗಳು ಹಂಗೆ ಹಠ ಮಾಡೋದು ನೀನು? ನಿಮ್ಮಮ್ಮ ನೋಡಿದ್ರೆ ಒಡೆದು ಬಿಡ್ತಾಳೆ ಅಷ್ಟೇ. ಸುಮ್ಮನಿರು, ಬೇಡ, ನಾನು ನಿಮ್ಮಮ್ಮನ ಜೊತೆ ಹೋಗು. ಅಲ್ಲಿ ಬಂದು ನಾನೇನು ಮಾಡೋದು?
ಅಮ್ಮ ಮಗಳು ಹೋಗ್ಬೇಕಿರೋದು. ನನ್ನ ಅಜ್ಜಿ ಕರ್ಕೊಂಡು ಏನ್ ಮಾಡ್ತೀಯಾ? ಇಲ್ಲ ಅಜ್ಜಿ, ಯಾರಾದ್ರೂ ಬರ್ಬೋದು ಅಜ್ಜಿ, ಹಂಗೇನು ಇಲ್ಲ, ಅಮ್ಮನೇ ಬರ್ಬೇಕು ಅಂತ ಏನಿಲ್ಲ, ಅಜ್ಜಿನೂ ಬರ್ಬೋದು. ಬನ್ನಿ ಅಜ್ಜಿ, ಪ್ಲೀಸ್ ಅಜ್ಜಿ, ಹೋಗೋಣ ಬನ್ನಿ. ಅಲ್ಲಿ ತುಂಬಾ ಚೆನ್ನಾಗಿರ್ತಾರೆ, ರಾಮು, ಪಮ್ಮಿ, ಗುಂಡ ಎಲ್ಲ ಬಂದಿರ್ತಾರೆ, ತುಂಬಾ ಚೆನ್ನಾಗಿ ರೆಡಿಯಾಗಿರ್ತಾರೆ. ಅವ್ರನ್ನೂ ತೋರಿಸ್ತೀನಿ, ಬನ್ನಿ ಅಜ್ಜಿ ಪ್ಲೀಸ್. ನಾನು ಹೇಳ್ದೆ ಅವ್ರನ್ನ ರೆಡಿಯಾಗ್ಬಿಟ್ಟು ನಮ್ಮನೆಗೆ ಬಂದ್ಬಿಡಿ, ನಮ್ಮ ಅಜ್ಜಿಗೆ ತೋರಿಸ್ತೀನಿ ನಿನ್ನ ಅಂತ. ಹೌದು, ಇಲ್ಲ ಅಮ್ಮ ಅಲ್ಲಿಗೆ ಕರ್ಕೊಂಡ್ಬರ್ತಾರೆ ಸ್ಕೂಲ್ಗೆ ಅಂತ ಹೇಳ್ಬಿಟ್ರು ಅಜ್ಜಿ. ಬನ್ನಿ ಅಜ್ಜಿ ಪ್ಲೀಸ್ ಅಜ್ಜಿ, ಬನ್ನಿ ಹೋಗೋಣ, ಆ ಥರ ಎಲ್ಲ ಹೇಳ್ಬೇಡಿ ಅಜ್ಜಿ ಪ್ಲೀಸ್ ಅಜ್ಜಿ, ಬನ್ನಿ ಅಜ್ಜಿ. ಅದು ಯಾಕೆ ಮಗಳು ಸುಮ್ಮನೆ ಹಠ ಮಾಡಬಾರ್ದಲ್ವಾ? ಅದು ಯಾಕೆ ಹಂಗೆ ಹಠ ಮಾಡ್ತೀಯ ನೀನು? ಬೇಡ ಸುಮ್ಮನಿರು, ಆ ಥರ ಎಲ್ಲ ಬರಬಾರ್ದು, ಚೆನ್ನಾಗಿರೋದಿಲ್ಲ, ಸುಮ್ಮನಿರು. ಇವಾಗ ಅಮ್ಮ ಬರ್ತಾಳೆ, ನಿನ್ನ ಕರ್ಕೊಂಡು ಹೋಗ್ತಾಳೆ, ನಿಂಗೆ ಏನೇನು ಬೇಕೋ ಎಲ್ಲ ತಗ್ಸ್ಕೊ, ಅಮ್ಮನ ಹತ್ರ ದುಡ್ಡು ಕೊಟ್ಟಿರ್ತೀನಿ. ಬೇಡ ಅಜ್ಜಿ, ಅಮ್ಮಂಗೆ ದುಡ್ಡು ಕೊಡ್ಬೇಡಿ ನೀವು, ನೀವೇ ತಗೋ ಬಂದ್ಬಿಡಿ ಏನಾದ್ರೂ. ಅಮ್ಮಂಗೆ ದುಡ್ಡು ಕೊಟ್ಟೆ ಅಮ್ಮ ಒಂದು ಸ್ವಲ್ಪ ಮಾತ್ರ ತಗೊಂತಾರೆ ಅಂತ ತಗೊಡೋದೇ ಇಲ್ಲ. ಹೇಳ್ತೀನಿ ಬಿಡೆ, ನನ್ನ ಮಗಳು ಏನೇನು ಕೇಳ್ತಾಳೆ ಎಲ್ಲ ತಕೊಡು ಅಂತ. ಬೇಡ ಅಜ್ಜಿ, ಆದ್ರೂ ತಗೊಳೋದಿಲ್ಲ. ನೀವು ಅಮ್ಮಂಗೆ ಯಾವಾಗಲೂ ದುಡ್ಡು ಕೊಡ್ತೀರಾ, ಅವ್ರು ಬೇಡ ಬೇಡ ಅಂತಾರೆ, ತಿನ್ಬಾರ್ದು ತಿನ್ಬಾರ್ದು ಅಂತಾರೆ ಅಜ್ಜಿ ಪ್ಲೀಸ್. ಸುಮ್ಮನೆ ನಾನು ಹೇಳಿದ್ದೀನಲ್ವಾ, ಇಲ್ಲ ನಾನು ದುಡ್ಡು ಇಸ್ಕೊಬಿಡ್ತೀನಿ ವಾಪಸ್ಸು. ಹ್ಮ್ ಸರಿ ಬಿಡಿ ಅಜ್ಜಿ, ಪರವಾಗಿಲ್ಲ. ಸರಿ ನೀವು ಬನ್ನಿ ಹೋಗೋಣ. ನೋಡೋಣ ಬಿಡೆ, ಇನ್ನೂ ಹೋಗೋದು ಇನ್ನೂ ಸ್ವಲ್ಪ ಹೊತ್ತು ಬೇಕಲ್ಲ, ಆಮೇಲೆ ಯೋಚನೆ ಮಾಡೋಕ್ಕಾಗುತ್ತೆ. ನೀವು ಯಾವಾಗ ಯೋಚನೆ ಮಾಡೋದು, ಯಾವಾಗ ಬರೋದು? ಹೇಳಿ ಅತ್ತೆ, ಏನೋ ಕರೆದ್ರಿ? ಏ ಗುಲಾಬಿ, ನನ್ನ ಮಗಳನ್ನ ತುಂಬಾ ಚೆನ್ನಾಗಿ ರೆಡಿ ಮಾಡಿದೀಯಾ ಕಣೆ, ತೇಟ್ ರಾಧೆ ತರನೇ ಕಾಣ್ತಾಳೆ, ಪುಟ್ ಪುಟ್ಟ ರಾಧೆ. ಅಯ್ಯೋ ಅತ್ತೆ, ಅವಳಿಗೆ ರೆಡಿ ಮಾಡೋಷ್ಟ್ರೊಳಗೆ ನನಗೆ ಸಾಕಾಗೋಯ್ತು ಬಿಡಿ. ಸುಮ್ಮನೆ ನಿಂತ್ಕೊಂಡೇನಾದ್ರು ರೆಡಿ ಮಾಡಿಸ್ಕೊಂತಾಳ? ಆ ಬಟ್ಟೆನೆಲ್ಲ ಹುಡುಕಿ ಅವಳಿಗೆ ಏನೇನು ಬೇಕು ಮ್ಯಾಚಿಂಗ್ ಎಲ್ಲ ತಕೊಂಡು ಮಾಡೋಷ್ಟ್ರೊಳಗೆ ನನಗಂತೂ ಸಾಕು ಸಾಕಾಗೋಯ್ತು. ಹೋಗ್ಲಿ ಬಿಡಿ, ಹೇ ಇಷ್ಟ ಆಯ್ತಾ ನಿಮಗೆ? ಕಣೆ ಸೊಸೆ ಮುದ್ದು, ಭಾರಿ ತುಂಬಾ ಚೆನ್ನಾಗಿ ರೆಡಿ ಮಾಡಿದೀಯಾ, ನನಗಂತೂ ಭಾರಿ ಇಷ್ಟ ಆಯ್ತು. ಏನೋ ಸ್ಕೂಲ್ಗೆ ಹೋಗ್ತೀಯಂತೆ? ಅಯ್ಯೋ ಅತ್ತೆ, ಆಟ ಮಾಡ್ತಿದ್ದಾಳೆ, ಬನ್ನಿ ಹೊರಟು ಇಬ್ರು ಹೋಗಿದ್ ಬರೋಣ. ಹ್ಞೂ ಅಮ್ಮ, ಕರೀರಿ ಅಜ್ಜಿನು, ಅಜ್ಜಿ ಬರೋದಿಲ್ಲ ಬರೋದಿಲ್ಲ ಅಂತಿದ್ದಾರೆ, ಕರೀರಿ. ಅಯ್ಯೋ ಬೇಡ ಬಿಡೆ, ಸುಮ್ಮನೆ ಅಲ್ಲಿ ನಾನೊಂದ್ಸಲ ಏನ್ ಮಾಡೋದಕ್ಕೆ, ಎಲ್ಲ ವಯಸ್ಸು ವಯಸ್ಸಿರೋರು ಬರ್ತಾರೆ, ನಾನು ಬಂದು ಏನ್ ಮಾಡೋದು, ಬೇಡ ನೀನೇ ಹೋಗು. ಅಯ್ಯೋ ಅತ್ತೆ ಹಾಗೇನು ಇಲ್ಲ, ಬನ್ನಿ, ಸ್ಕೂಲಲ್ಲಿ ಫಂಕ್ಷನ್ ಚೆನ್ನಾಗಿದೆ, ಬನ್ನಿ ಹೋಗಿದ್ ಬರೋಣ. ಪೇರೆಂಟ್ಸ್ನೆಲ್ಲ ಇನ್ವೈಟ್ ಮಾಡಿದ್ದಾರೆ ಅಲ್ವಾ, ಯಾರಾದರೂ ಹೋಗ್ಬೋದು, ಹಂಗೇನು ಇಲ್ಲ, ಬನ್ನಿ ಹೋಗಿದ್ ಬರೋಣ, ತುಂಬ ಚೆನ್ನಾಗಿರುತ್ತೆ ಫಂಕ್ಷನ್ಸ್ ಎಲ್ಲ. ಮಕ್ಕಳಂತೂ ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿರ್ತಾರೆ. ಆ ಕೃಷ್ಣನ್ ಥರ ಪುಟ್ ಪುಟ್ಟು ಕೃಷ್ಣನ್ ಥರ ಪುಟ್ ಪುಟ್ಟು ರಾಧಾ ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿರ್ತಾರೆ. ಬನ್ನಿ ಅತ್ತೆ, ಬೇಗ ರೆಡಿಯಾಗಿ ಬಿಡಿ, ತಿಂಡಿನೂ ರೆಡಿ ಮಾಡಿ ಇಟ್ಟಿದ್ದೀನಿ, ಇನ್ನು ಹೊರಡೋಣ ಅವಳನ್ನು ಕರ್ಕೊಂಡು. ನಿಮ್ಮ ಮಗ ಬಂದರೆ ತಿಂಡಿ ಮಾಡಿ ಇಟ್ಟಿರ್ತೀನಿ, ಹಾಕೊಂಡು ತಿನ್ನಿ ಅಂತ ಹೇಳಿ. ಪಾಪ ನೈಟ್ ಡ್ಯೂಟಿ, ಅದಕ್ಕೆ ತಿಂಡಿ ಮಾಡಿ ಇಟ್ಬಿಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೆ. ಹೌದೇನೆ? ಹ್ಞೂ ಸರಿ ಬಿಡೆ, ನೀನು ಇಷ್ಟು ಕರಿತಾ ಇದೀಯಾ, ಅದು ಅಲ್ಲದೆ ಬಂಗಾರಿ ಬಾಬಾ ಅಜ್ಜಿ ಅಂತ ಕರಿತಿದ್ದಾಳೆ. ಹ್ಞೂ ಸರಿ ಬಿಡು, ನಾ ತುಂಬ ಹಿಂಸೆ ಮಾಡ್ತಿದ್ದೀರಲ್ಲ, ಬರ್ತೀನಿ. ಹೋಗಿ ಹೋಗಿ ರೆಡಿಯಾಗಿ ಹೋಗು ಬೇಗ. ಸರಿ ಅತ್ತೆ, ತಾಳಿ ಇವಾಗ ಹೋಗಿ ರೆಡಿಯಾಗ್ಬಿಟ್ಟು ಬಂದು ಬಿಡ್ತೀನಿ, ನೀವು ರೆಡಿಯಾಗಿ ಬನ್ನಿ. ಏ ಚೆನ್ನಾಗಿ ರೆಡಿಯಾಗ್ಬಿಟ್ಪಾ, ಚೆನ್ನಾಗಿರೋ ಸೀರೆ ಉಟ್ಕೊಂಡು, ಆ ಮೂಗುತಿ ಹೂವು ಎಲ್ಲ ಹಾಕೊಂಡು ಚೆನ್ನಾಗಿ ರೆಡಿಯಾಗ್ಬಿಟ್ಪಾ. ಎಲ್ಲ ನೋಡಿದ್ರೆ ನಿನಗೆ ಪ್ರೈಸ್ ಕೊಟ್ಟಿಡ್ಬೇಕು. <laughs> ಒಳ್ಳೆ ಅತ್ತೆ, ನೀವು ಒಳ್ಳೆ ಚೆನ್ನಾಗಿ ಕಾಮಿಡಿ ಮಾಡ್ತೀರಾ. ಸರಿ ಬಿಡಿ, ರೆಡಿಯಾಗ್ಬಿಟ್ಟು ಬರ್ತೀನಿ.
ಅಜ್ಜಿ, ನೀವು ಬರ್ತೀರಾ? ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು ಅಜ್ಜಿ. ಈ ಖುಷಿ ಐತೇನೆ ಮಗಳು? ಹ್ಞೂ ಅಜ್ಜಿ, ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು. ಅಲ್ಲ, ಅಮ್ಮ ಹೇಳಿದ ತಕ್ಷಣ ಬರ್ತೀನಿ ಅಂತೀರಿ, ನಾನು ಹೇಳಿದ್ರೆ ಬರೋದೇ ಇಲ್ಲ ಅಜ್ಜಿ ನೀವು. ಹಂಗಲ್ಲ ಕಣೆ, ನಿಮ್ ಸ್ಕೂಲ್ ಬಗ್ಗೆ ನನಗೆ ಗೊತ್ತಾ ಚೆನ್ನಾಗಿ? ನಾನು ನಿನಗೆ ಗೊತ್ತಾ? ನಿಮ್ಮ ಅಮ್ಮನ್ಗೆ ಅಲ್ವಾ ಗೊತ್ತಿರೋದು? ಆಮೇಲೆ ಬೈದ್ಬಿಟ್ರೆ ಅಜ್ಜಿದ್ನೆಲ್ಲ ಏರಿ ಕರ್ಕೊ ಬಂದಿದ್ದೀರಿ ಅಂತ ಅಲ್ವಾ? ನಾನು ಹೇಳ್ದೆ ತಾನೇ ಹಾಗೇನು ಬೈಯೋದಿಲ್ಲ ಅಂತ, ನೀವೇನೇ ಹಾಗೆ ಹೇಳೋದು. ಸರಿ, ಬೇಗ ಬೇಗ ನನ್ನಾಗೆ ರೆಡಿ ಆಗ್ಬಿಡಿ ಅಜ್ಜಿ, ರಾಧಾ ತರ. ಅಯ್ಯೋ, ಏನೇ ಮಗಳು ಮಾತಾಡ್ತಿದ್ಯಾ? ರಾಧಾ ತರ ನಾನು ಯಾಕೆ ರೆಡಿ ಆಗ್ಲಿ? ನೀನ್ ರೆಡಿ ಆಗ್ಬೇಕು ಪುಟ್ಟ ರಾಧಾ ತರ, ನಾನಲ್ಲ. ಅಜ್ಜಿ, ಏನಾಗುತ್ತೆ ರಾಧೆ ತರ ನೀವು ರೆಡಿ ಆಗೋದ್ರೆ? ಅಯ್ಯೋ, ಇವಳಿಗೇನೆ ಹೇಳಿ, ಏನು ಆಗೋದಿಲ್ಲ, ಇರು, ರೆಡಿ ಆಗ್ಬಿಟ್ಟು ಬರ್ತೀನಿ ನಾನು, ಟೈಮ್ ಆಗ್ಬಿಡುತ್ತೆ. ರಾಧೆ ತರನಾ? ಏ, ಎಂತ ರಾಧೆ ತರ ರೆಡಿ ಆಗ್ಲಿ? ಮಾಮೂಲಿ ಹೆಂಗ್ ರೆಡಿ ಐತಿ ನಾನು ರೆಡಿ ಆಗ್ಬಿಟ್ಟು ಬರ್ತೀನಿ ಇರು. ಆಮೇಲೆ ಹಾಳು ಮಾಡ್ಕೋಬೇಡ. ಈಗ ಹೆಂಗಿದ್ಯಾ ಹಂಗೆ ಇರು, ಆ ಕಡೆ ಈ ಕಡೆ ಹೋಗೋದು, ಹಾಳು ಮಾಡ್ಕೊಳ್ಳೋದು, ಸರ ಎಲ್ಲ ಬಿಚ್ಕೊಳ್ಳೋದು ಹತ್ರ ಎಲ್ಲ ಮಾಡ್ಬೇಡ. ಆದ್ರೂ ಅಜ್ಜಿ, ಕತ್ತಲೆಲ್ಲ ಗುರು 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 ಅಂತ ಇದ್ದೆ ಅಜ್ಜಿ. ಈ ಬಟ್ಟೆ ಎಲ್ಲ ತೂಕ ಅವಾಗ್ಲಿಂದ ಹಿಂಗೆ ನಿಲ್ಸಿದ್ದೀರಾ, ಕೂತ್ಕೊಳ್ಳೋಕ್ಕೂ ಬಿಟ್ಟಿಲ್ಲ ನೀವು. ಇವತ್ತೊಂದಿನ ಕಡೆ ಮಗಳು, ನೀನು ಹಿಂಗೆ ನೀನು ನಿಂತ್ಕೊಂಡು ಕುಂತ್ಕೊಂಡು ಆ ಕಡೆ ಈ ಕಡೆ ಓಡಾಡ್ಕೊಂಡು ಇದ್ಬಿಟ್ರೆ ಏನಾಗುತ್ತೆ ಗೊತ್ತಾ? ಬಟ್ಟೆ ಎಲ್ಲ ಹಾಳಾಗ್ಬಿಡುತ್ತೆ. ಆಗ ಚೆನ್ನಾಗಿಲ್ಲ ಅಂತ ಅಂದ್ಬಿಡ್ತಾರೆ. ಸುಮ್ಮನಿರು, ಕ್ಲೀನಾಗಿ ಇಟ್ಕೋಬೇಕಲ್ವಾ? ಹೇಳ್ದೆ ನಾನು ನಿಮ್ಮ ಅಮ್ಮನಿಗೆ ಹೋಗ್ಬೇಕಾದ್ರೆ ಲಾಸ್ಟ್ ರೆಡಿ ಮಾಡೋಣ ಅಂತ, ಕೇಳಲಿಲ್ಲ. ತುಂಬಾ ಲೇಟ್ ಆಗ್ಬಿಡುತ್ತೆ ರೆಡಿ ಮಾಡೋಷ್ಟ್ರೊಳಗೆ, ನಾನೇ ಮೊದಲು ಮಾಡ್ಬಿಡ್ತೀನಿ ಹೋಳಿಗೆ ಅಂದ್ಬಿಟ್ಟು ಮಾಡ್ತಾ ಕುತ್ಕೋಬಿಟ್ಲು. ಹೇಳಿದ್ರೆ ಎಲ್ಲಿ ಕೇಳ್ತಾಳೆ ಮಾತು. ಸರಿ ಇರು ಮಗಳು, ಎಲ್ಲನೂ ಹಾಳು ಮಾಡ್ಕೋಬೇಡ, ಬರ್ತೀನಿ ನಾನು. ಸರಿ ಅಜ್ಜಿ. ಅಜ್ಜಿ, ಫೋನ್ ಮಾಡ್ಕೊಡಿ ಅಜ್ಜಿ, ಗುಂಡುಂಗು ಮತ್ತೆ ಪಮ್ಮಿ ಮತ್ತೆ ರಾಮುಗೆ ರೆಡಿ ಆಗಿದಾರ ಕೇಳ್ತೀನಿ. ಯಾಕೆ ಅವ್ರು ನಂಗೆ ಹಿಂಸೆ ಕೊಡ್ತೀಯಾ? ನಿಧಾನಕ್ಕೆ ರೆಡಿ ಆಗ್ಲಿ, ಸುಮ್ಮನಿರು. ಸ್ಕೂಲಿಗೆ ಬರ್ತಾರಲ್ಲ ಅವಾಗ ಮಾತಾಡ್ಸು ಬಂತೆ. ಬೇಡ ಅಜ್ಜಿ, ಪ್ಲೀಸ್ ಫೋನ್ ಮಾಡ್ಕೊಡಿ. ಸರಿ ತಾಳು, ಅಲ್ಲಿ ಮಡಗಿದ್ದೀನಿ, ತಕೊ ಬರ್ತೀನಿ. ನಾನು ಬರ್ಲಾ? ಬೇಡ, ಎಲ್ಲ ಹಾಳಾಗ್ಬಿಡುತ್ತೆ, ರೆಡಿ ಮಾಡಿರೋದೆಲ್ಲ ಹಾಳಾಗ್ಬಿಡುತ್ತೆ, ಅಲ್ಲಿ ಇಲ್ಲಿ ಓಡಾಡ್ಬೇಡ, ಸುಮ್ಮನಿರು. ಸರಿ ಬಿಡಿ ಅಜ್ಜಿ, ಪರವಾಗಿಲ್ಲ, ನೀವು ಹೀಗೆ ಹೇಳ್ತೀರಾ ಅಂತ ನನಗೆ ಗೊತ್ತಿತ್ತು. ಎಲ್ಲರಿಗೂ ಜನ್ಮಾಷ್ಟಮಿಯ ಶುಭಾಶಯಗಳು. ನೋಡಿ, ನಮ್ಮ ಬಂಗಾರಿನ ಹೆಂಗ್ ರೆಡಿ ಮಾಡಿದೆವು, ಚೆನ್ನಾಗಿದ್ದದ? ಹಂಗೆ ವಿಡಿಯೋ ಹೇಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಬರದ ಮತ್ತೆ.